ಒಂದು ಕಾಲದಲ್ಲಿ ಮಧುರವಾದ ಗೀತೆಗಳನ್ನು ಹಾಡುವ ಚಿಟ್ಟೆ ಎಂಬ ಪುಟ್ಟ ಹಕ್ಕಿ ಸುಂದರವಾದ ಅರಣ್ಯದಲ್ಲಿ ವಾಸಿಸುತ್ತಿತ್ತು. ಚಿಟ್ಟೆ ತುಂಬಾ ಚುರುಕು ಮತ್ತು ಉಲ್ಲಾಸದಿಂದ ಇರುತ್ತಿದ್ದರೂ ಅದಕ್ಕೊಂದು ಕೆಟ್ಟ ಅಭ್ಯಾಸವಿತ್ತು. ಅದು ಯಾವಾಗಲೂ ತನ್ನ ವೇಗದ ಹಾರಾಟದ ಬಗ್ಗೆ ಅಹಂಕಾರ ಪಡುತ್ತಿತ್ತು ಮತ್ತು ಇತರ ಪಕ್ಷಿಗಳನ್ನು ಹೀಯಾಳಿಸುತ್ತಿತ್ತು. ನಿಮಗೆ ನನ್ನಷ್ಟು ವೇಗವಾಗಿ ಹಾರಲು ಸಾಧ್ಯವೇ ಇಲ್ಲ. ನೀವೆಲ್ಲ ಬರಿಯ ನಿಧಾನಿಗಳು ಎಂದು ಚಿಟ್ಟೆ ಗಹಗಹಿಸಿ ನಗುತ್ತಾ ಅರಣ್ಯದ ತುಂಬೆಲ್ಲಾ ಓಡಾಡುತ್ತಿತ್ತು. ಬುದ್ಧಿವಂತ ಹಿರಿಯ ಪಕ್ಷಿಗಳು ನಕ್ಕು, ಚಿಟ್ಟೆ, ಕೇವಲ ವೇಗದಿಂದ ಏನು ಪ್ರಯೋಜನ? ವಿನಯವು ರೆಕ್ಕೆಗಳಿಗಿಂತ ಹೆಚ್ಚು ಶಕ್ತಿಯುತವಾದುದು ಎಂದು ಸಲಹೆ ನೀಡುತ್ತಿದ್ದವು. ಆದರೆ ಚಿಟ್ಟೆ ಎಂದಿಗೂ ಅವರ ಮಾತನ್ನು ಕೇಳುತ್ತಿರಲಿಲ್ಲ. ಒಂದು ಬೆಳಗಿನ ಜಾವ ಆಕಾಶದಲ್ಲಿ ಕಪ್ಪು ಮೋಡಗಳು ದಟ್ಟವಾಗಿ ತುಂಬಿದವು. ಧಾರಾಕಾರ ಮಳೆ ಸುರಿಯುವ ಮುನ್ಸೂಚನೆಯಿತ್ತು. ಭಯಂಕರವಾದ ಗಾಳಿ ಬೀಸಲು ಪ್ರಾರಂಭಿಸಿತು. ಇವತ್ತು ನಾನು ಈ ಮೋಡಗಳಿಗಿಂತ ಎತ್ತರಕ್ಕೆ ಹಾರುತ್ತೇನೆ ಎಂದು ಅಹಂಕಾರದಿಂದ ಕೂಗುತ್ತಾ ಚಿಟ್ಟೆ ತನ್ನ ಸಂಪೂರ್ಣ ಶಕ್ತಿಯನ್ನು ಬಳಸಿ ಮೇಲಕ್ಕೆ ಹಾರಲು ಪ್ರಯತ್ನಿಸಿತು. ಆದರೆ ಪ್ರಕೃತಿಯ ಶಕ್ತಿಯ ಮುಂದೆ ಅದರ ಅಹಂಕಾರದ ಹಾರಾಟ ನಿಲ್ಲಲಿಲ್ಲ. ಗಾಳಿಯ ಪ್ರಚಂಡ ಒತ್ತಡದಿಂದಾಗಿ ಚಿಟ್ಟೆಯ ಪುಟ್ಟ ರೆಕ್ಕೆಗಳು ಸೋತವು. ಶಕ್ತಿಯನ್ನೆಲ್ಲಾ ಕಳೆದುಕೊಂಡು ಚಿಟ್ಟೆ ಆಳವಾದ ನೋವಿನಿಂದ ಅರಣ್ಯದ ನೆಲಕ್ಕೆ ಬಿದ್ದಿತು. ಅದೇ ಸಮಯದಲ್ಲಿ ಹತ್ತಿರದಲ್ಲಿದ್ದ ಒಂದು ಚಾಣಾಕ್ಷ ನರಿ ಅದನ್ನು ನೋಡಿ ಜೋರಾಗಿ ನಕ್ಕಿತು. ನರಿ ಹೀಗೆಂದಿತು, ಓ ಅಹಂಕಾರಿ ಹಕ್ಕಿಯೇ, ವೇಗದ ಬಗ್ಗೆ ನಿನ್ನ ಕೊಚ್ಚು ಮಾತು ಎಲ್ಲಿ ಹೋಯಿತು? ನೆನಪಿಡು, ನಿನ್ನ ಅಹಂಕಾರದ ಎತ್ತರವೇ ನಿನ್ನ ಪತನದ ಆಳವಾಗುತ್ತದೆ. ನರಿ ತನ್ನ ಬೇಟೆಗಾಗಿ ಹತ್ತಿರ ಬರುತ್ತಿರುವಾಗ ಚಿಟ್ಟೆ ಭಯದಿಂದ ಕಣ್ಣೀರಿಟ್ಟಿತು. ಆದರೆ ಆಗ ಅಲ್ಲಿ ಒಂದು ಅದ್ಭುತ ನಡೆಯಿತು. ಚಿಟ್ಟೆ ಯಾವಾಗಲೂ ಹಾಸ್ಯ ಮಾಡುತ್ತಿದ್ದ ಎಲ್ಲಾ ಪಕ್ಷಿಗಳು ಒಟ್ಟಾಗಿ ಹಾರಿಬಂದವು. ಅವು ದೊಡ್ಡ ಶಬ್ದ ಮಾಡಿ ನರಿಯನ್ನು ಓಡಿಸಿದವು ಮತ್ತು ಚಿಟ್ಟೆಯನ್ನು ಎತ್ತಿಕೊಂಡು ಮರದ ಪೊದೆಯೊಳಗೆ ಸೇರಿಸಿದವು. ನಾವು ಎಂದಿಗೂ ನಿನ್ನನ್ನು ದ್ವೇಷಿಸಲಿಲ್ಲ, ಚಿಟ್ಟೆ. ಕಷ್ಟದ ಸಮಯದಲ್ಲಿ ನಾವು ನಿನಗೆ ಸಹಾಯ ಮಾಡಲು ಯಾವಾಗಲೂ ಸಿದ್ಧ ಎಂದು ಪಕ್ಷಿಗಳು ಪ್ರೀತಿಯಿಂದ ಹೇಳಿದವು. ಆ ಘಟನೆಯು ಚಿಟ್ಟೆಗೆ ಒಂದು ದೊಡ್ಡ ಪಾಠ ಕಲಿಸಿತು. ತನ್ನ ತಪ್ಪನ್ನು ಅರಿತು ಅದು ಆ ದಿನದಿಂದ ತನ್ನ ಅಹಂಕಾರವನ್ನು ಸಂಪೂರ್ಣವಾಗಿ ತ್ಯಜಿಸಿತು. ಅದು ತನ್ನ.